ಹೇಳಿ ಮೇಡಮ್, ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾರಲ್ಲ ಅವ್ರು ಯಾರು, ನಿಮ್ಗೆ ಹೆಂಗೆ ಪರಿಚಯ?
ಬಾಲಕೃಷ್ಣ ಅಂತ, ಕಾಳೇಗೌಡ ಯಜಮಾನ್ ದೊಡ್ಡಣ್ಣು ಅವ್ರ ಮಗ ಬಾಲಕೃಷ್ಣ, ಅವ್ರು ಚಿಕ್ಕಬಳ್ಳಿಯವರು.
ಹಾಂ. ಹಾಂ. ಹಾಂ.
ಅವ್ರು 4 ವರ್ಷದ ಹಿಂದೆ ನನಗೂ ಇಷ್ಟ ಇತ್ತು, ನಮ್ಮ ಮನೆಯವ್ರಿಗೂ ಇಷ್ಟ ಇತ್ತು. ಮದುವೆ ಮಾತುಕತೆ ನಡೆಸಿ ಮದುವೆ ಮಾಡಬೇಕು ಅನ್ನೋ ಫಿಕ್ಸ್ ಮಾಡಿದರು.
ಹ್ಞೂ.
ಆಮೇಲೆ ಅವ್ನ ಕ್ಯಾರೆಕ್ಟ್ರು ಸರಿ ಇಲ್ಲ ಅಂತ ಗೊತ್ತಾಯಿತು. ಸುಳ್ಳು ಮಾಹಿತಿ ಕೊಟ್ಟವನೆ, ಗೌರ್ಮೆಂಟ್ ಕೆಲಸ, ಸೈಟ್ ಐತೆ, ಮನೆ ಐತೆ, ಜಮೀನು ಅಷ್ಟೈತೆ ಇಷ್ಟೈತೆ ಅಂತೆಲ್ಲ ಸುಳ್ಳು ಹೇಳಿದ. ಆಮೇಲೆ ಬೇರೆ ಕಡೆ ಸಾಬ್ರ ಹತ್ರ ಎಲ್ಲ ಸಾಬ್ರ ಹತ್ರ ಕಿರಿಕ್ ಮಾಡ್ಕೊಂಡವನೆ, ಜಗಳ ಮಾಡ್ಕೊಂಡವನೆ ಎಲ್ಲ ಅಂತ ಗೊತ್ತಾದ ಮೇಲೆ ಇವ್ರು ಬೇಡ ಅಂತ ಮದುವೆ ಕ್ಯಾನ್ಸಲ್ ಮಾಡಿಕೊಂಡು, ಮದುವೆ ಕ್ಯಾನ್ಸಲ್ ಮಾಡ್ಕೊಂಡ್ಮೇಲೆ ಅದೇ ದ್ವೇಷ ಮಡಿಕೊಂಡು ಅದೇ ಸೇಡ್ ಮಡಿಕೊಂಡು 4 ವರ್ಷದ ತವಿಂದ ಬೇರೆ ಎಲ್ಲೇ ಸೆಟ್ ಆದರೂ ಆ ಮದುವೆ ಕ್ಯಾನ್ಸಲ್ ಮಾಡ್ಕೊಂಡು ಕಿತ್ತಾಕೊಂಡು ಬರ್ತಿದ್ದಾನೆ.
ಹ್ಞೂ. ಹಾಂ.
ಫೋಟೋಗಳೆಲ್ಲ ಎಡಿಟ್ ಮಾಡಿಸ್ಕೊಂಡು ಫೋಟೋ ಎಲ್ಲ ಮಡಿಕೊಂಡು ಬೇರೆ ಎಲ್ಲೇ ಸೆಟ್ ಆದರೂ ಹುಡ್ಗಂಗೆ ಫೋಟೋ ಕಳ್ಸ್ಕೊಂಡು ನಾನು ಲವ್ ಮಾಡ್ತಾಯಿದ್ದೀನಿ, ನೀವು ಬೇರೆ ಯಾರನ್ನೂ ಅವ್ರನ್ನ ಹುಡುಗಿನ ಮದುವೆ ಆಗಬೇಡಿ, ನಾನೇ ಇಷ್ಟಪಡ್ತಾಯಿದ್ದೀನಿ, ನಾನೇ ಮದುವೆ ಆಗೋದು ಅಂತೆಲ್ಲ ಸುಳ್ಳು ಇದು ಕೊಡ್ಸ್ಕೊಂಡು ಆರೋಪ ಎಲ್ಲ ಕೊಟ್ಕೊಂಡು ಎಲ್ಲ ಕಡೆನೂ ಮದುವೆ ಕಿತ್ತಾಕೊಂಡು 4 ವರ್ಷದ ತವಿಂದ ಬಂದಿದ್ದ. ಇವಾಗ ಬೇರೆ ಕಡೆ ಒಂದು ಮದುವೆ ಫಿಕ್ಸ್ ಆಗಿತ್ತು. ಆ 7 ಫಿಕ್ಸ್ ಆದಾಗೂ ಅದೇ ಹುಡ್ಗಂಗೆ ಹೋಗಿ ಫೋಟೋ ಕಳಿಸಿ ನಾನು ಇಷ್ಟಪಟ್ಟಿದ್ದೀನಿ, ಮದುವೆ ಆಗಬೇಡ ಅಂತೆಲ್ಲ ಹೇಳಿ ಆ ಮದುವೆ ಕ್ಯಾನ್ಸಲ್ ಆಯಿತು. ಇವಾಗ ರೀಸೆಂಟಾಗಿ ಒಂದು 15 ದಿವಸದಲ್ಲಿ. ಇವಾಗ 7ನೇ ತಾರೀಕಲ್ಲಿ ಬುಧವಾರ ದಿನ 7ನೇ ತಾರೀಕು ಸಂತೆಗೆ ಹೋಗ್ಬೇಕಾದ್ರೆ ಹಿಂಬಾಲಿಸ್ಕೊ ಬಂದು ಸಂತೆಯಲ್ಲೆಲ್ಲ ನಿನ್ನ ಆಶೀಡ್ ಹಾಕ್ತೀನಿ, ನಿನ್ಗೆ ಆ ಬ್ಲಡಿಗೆ ಸೆಟ್ ಆಗೈತಲ್ಲ, ನೀನು ಸೆಟ್ ಆದರೂ ಅದು ಹೆಂಗೆ ಕಿತ್ತಾಕಬೇಕು ಅಂತ ನನಗೆ ಗೊತ್ತು, ನೀನು ನನ್ನನ್ನು ಬಿಟ್ಟು ಬೇರೆ ಇನ್ಯಾರನ್ನೂ ಮದುವೆ ಆಗಕ್ಕೆ ನಾನು ಬಿಡಲ್ಲ, ನೀನು ಸತ್ರು ನೀನು ನನ್ನೇ ಮದುವೆ ಆಗಬೇಕು, ನೀನು ಸತ್ರು ನಿನ್ನ ಹೆಣಿಗೆ ನಾನೇ ತಾಲಿ ಕಟ್ಟೋದು, ನೀನು ಯಾರು ಮದುವೆ ಆಗಕ್ಕೆ ಬಂದರೂ ಅವ್ರನ್ನ ಬಿಡಲ್ಲ, ಅವ್ರನ್ನೇ ಉಳ್ಸಲ್ಲ, ಹಂಗೆ ಹಿಂಗೆ ಅಂತೆಲ್ಲ ನಿನ್ನೆಲ್ಲ ಕೊಲೆ ಮಾಡ್ತೀನಿ, ಈ ಮುಖ ಇಟ್ಕೊಂಡಲ್ವ ನೀನು ಬೇರೆಯವ್ರನ್ನ ಮದುವೆ ಆಗೋದು, ಆಶೀಡ್ ಹಾಕಿ ಸಾಯಿಸ್ತೀನಿ ಅಂತೆಲ್ಲ ಎದುರಿಸ್ಕೊಂಡು ನಿನ್ನೆ ಕೊಲೆ ಮಾಡ್ತೀನಿ ಅಂತೆಲ್ಲ ಬೆದರಿಕೆ ಮಾಡ್ದ. ಅವಾಗ ಅಕ್ಕಪಕ್ಕದವರೆಲ್ಲ ಆಯಿತು ನನಗೆ ಸಮಾಧಾನ ಮಾಡಿ ಆಯಿತು ಹೋಗಪ್ಪ ನಿಮ್ಮ ಮನೆಗೆ ಹೇಳೋಗು ಕಂಪ್ಲೇಂಟ್ ಕೊಡೋಗು ಅಂತ ಹೇಳಿ ಕಳಿಸಿದ್ರು. ಅವನ ಹತ್ರ ಸಂತೆಲ ಹತ್ರ ಜಗಳ ಮಾಡ್ದ. 9ನೇ ತಾರೀಕು ಹುಡುಗರ ಮನೆಯಿಂದ ಫೋನ್ ಕಾಲ್ ಬಂದು ಇಲ್ಲ ನಮಗೆ ಈ ಸಂಬಂಧ ಬೇಡ ಅಂತ ಹೇಳಿದ್ರು. ಭಾನುವಾರ ದಿವಸ 12ನೇ ತಾರೀಕು ಎಂಗೇಜ್ಮೆಂಟ್ ಇತ್ತು. ಆ ಎಂಗೇಜ್ಮೆಂಟಲ್ಲೂ ಕ್ಯಾನ್ಸಲ್ ಆಯಿತು. ಆಮೇಲೆ ಕಂಪ್ಲೇಂಟ್ ಕೊಟ್ಟು ಕೆರಗೋಡ್ಗೆ 22ನೇ ತಾರೀಕು ಕಂಪ್ಲೇಂಟ್ ಕೊಟ್ಟು FIR ಆಗೈತೆ. FIR ಆಗಿ ಇವತ್ತಿಗೆ 11 ದಿವಸ 10 ದಿವಸ, 10 ದಿವಸ ಆದರೂ ಅವ್ನು FIR ಆದರೂ FIR ಆದಮೇಲೆ 2 ದಿನ ಮನೆ ಹತ್ರ ಬಂದು ಜಗಳ ಮಾಡಿದ್ದಾನೆ. ನೀನು ಏನೇ FIR ಮಾಡಿಸಿದ್ರು, ನೀನು ಏನೇ ಕಂಪ್ಲೇಂಟ್ ಕೊಟ್ಟರು, ನೀನೇನು ನಾನೇನು ಮಾಡ್ಕೋಕ್ಕಾಗಲ್ಲ, ನೀನು ಏನೇ ಮಾಡಿದ್ರು ನಾನು ಏನೋ ಇದು ಮಾಡ್ಕೋಕ್ಕಾಗಲ್ಲ, ನನಗೆ ಗೊತ್ತು ನಿನ್ನ ಜೀವನ ಏನು ಮಾಡಬೇಕು ಅಂತ ನಾನು ಮಾಡ್ತೀನಿ, ನೀನು ಎಲ್ಲೋರು ನೆಮ್ಮದಿಯಾಗಿ ಇರೋಕೆ ಬಿಡಲ್ಲ, ಒಂದಿಲ್ಲ ನೀನು ಇರಬೇಕು ಇಲ್ಲ ಒಂದು ನಾನು ಇರಬೇಕು ಅಂತ ಮನೆ ಹತ್ರ ಎಲ್ಲ ಬಂದು ಗಲಾಟೆ ಮಾಡಿದ್ದಾನೆ. ಹಂಗೆಲ್ಲ ಗಲಾಟೆ ಮಾಡಿದ್ರು ನಾವು ಇನ್ಫಾರ್ಮೇಷನ್ ಮಾಡಿದ್ದೀವಿ ಸ್ಟೇಷನ್ಗೆ. ಸ್ಟೇಷನ್ಗೆ ಇನ್ಫಾರ್ಮೇಷನ್ ಮಾಡಿದ್ರು ಅವ್ರೇನು ಕ್ರಮ ತಗೋತಲ್ಲ. FIR ಆಗಿ ಇವತ್ತು 11 ದಿವಸ ಆದರೂ ಅವ್ನು ಹೊರಗಡೆ ಇದ್ದೇನೆ ಸಾಕ್ಷಿಗಳೆಲ್ಲನೂ ನಾಶ ಮಾಡ್ತಾ ಇದ್ದಾನೆ ಹೊರತು ಅವನು ಪೊಲೀಸರು ಏನೂ ತನಿಖೆನೂ ಮಾಡ್ತಲ್ಲ. ನಿನ್ನೆ ಸಂಜೆ ಮಾತ್ರ ಮಾಜೂರು ಮಾಡಿರೋದು, ಅದು ಬಿಟ್ಟರೆ ಇವತ್ತಿನವರೆಗೂ ಏನು ಪೊಲೀಸರು ಏನೂ ಮೂವ್ ಮಾಡಿಲ್ಲ. ನಮ್ಗೆ ಎಲ್ಲೂ ನ್ಯಾಯನೇ ಸಿಕ್ಕಿಲ್ಲ. ಅವನ್ನ ಎಲ್ಲೋದ್ರೂ ಹಿಂಬಾಲಿಸ್ಕೊಬರೋದು, ಕೊಲೆ ಬೆದರಿಕೆ ಹಾಕೋದು, ನೀನು ಆಶೀಡ್ ಹಾಕ್ತೀನಿ, ನೀನು ಸಾಯಿಸ್ತೀನಿ ಅಂತ ಅನ್ನೋದು ತುಂಬ ಬೆದರಿಕೆ ಮಾಡಿದ್ದಾನೆ.